ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ K E A option entry ಮಾಡೋದಕ್ಕೆ ಲಿಂಕನ್ನು ಯಾವಾಗ ಪ್ರೊವೈಡ್ ಮಾಡುತ್ತೆ ಅಥವಾ ಪ್ರೊವೈಡ್ ಮಾಡಿದ್ಯಾ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವತ್ತು ನೀಟ್ಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ನ ರಿಲೀಸ್ ಮಾಡಿದೆ. ವಿಕಲಚೇತನ, ಸೊ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಅಭ್ಯರ್ಥಿಗಳ ಲಿಸ್ಟನ್ನು ಅನೌನ್ಸ್ ಮಾಡಿದೆ. ಒಂದು ವೇಳೆ ನೀವು ವಿಕಲಚೇತನ ಕೋಟಾಗೆ ಅಪ್ಲೈ ಮಾಡಿದರೆ ನಿಮ್ಮ ನೇಮು ಆ ಲಿಸ್ಟಲ್ಲಿ ಇದೆಯಾ ಅಂತ ತಿಳ್ಕೊಳ್ಳಿ. ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಾ, ಆಪ್ಷನ್ ಎಂಟ್ರಿ ಸಹ ನಾವು ಈಗಲೂ ಮಾಡ್ಬೋದು. ಮಾಕ್ ಒನ್ಗೆ ಆಪ್ಷನ್ ಎಂಟ್ರಿ ಮಾಡಿದ್ರಲ್ಲ, ಆ ಲಿಂಕನ್ನು ಕ್ಲಿಕ್ ಮಾಡಿ ನಾವು ಸಿ ಇ ಟಿ ನಂಬರ್ನ ಎಂಟ್ರಿ ಮಾಡಿದ್ರೆ ನಮಗಲ್ಲಿ ಆಗಸ್ಟ್ ಹದಿನೇಳು ಲಾಸ್ಟ್ ಡೇಟ್ ಅಂತ ತೋರಿಸ್ತಾ ಇದೆ. ಬಟ್ ಅಫಿಷಿಯಲ್ ಆಗಿ ನೋಟಿಫಿಕೇಷನ್ ಯಾವುದು ಅನೌನ್ಸ್ ಆಗಿಲ್ಲ. ಹಾಗಾದ್ರೆ ನಾವು ಆಪ್ಷನ್ ಎಂಟ್ರಿ ಮಾಡ್ಬೋದಾ ಅಂತ ಕೇಳ್ತಿದ್ದೀರಾ. ಅದು ಕೆ ಎ ನೀಟ್ದಲ್ಲ, ಹಾಗಾಗಿ ಇದಕ್ಕೆ ನೀವು ಆಪ್ಷನ್ ಎಂಟ್ರಿ ಮಾಡೋ ನೆಸೆಸಿಟಿ ಏನಿಲ್ಲ. ಹೊಸದಾಗಿ ನೋಟಿಫಿಕೇಷನ್ನ ಬಿಡ್ತಾರೆ. ಪ್ರೀವಿಯಸ್ ಲಿಂಕನ್ನು ಕ್ಲಿಕ್ ಮಾಡಿ ಆಪ್ಷನ್ ಎಂಟ್ರಿ ಮಾಡೋಕ್ಕೆ ಹೋದರೆ ಅದು ಸುಮ್ಮನೆ ವೇಸ್ಟು. ಆಪ್ಷನ್ ಎಂಟ್ರಿ ಬೇಕಾದರೆ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ಬಟ್ ಹೊಸದಾಗಿ ಆಪ್ಷನ್ ಎಂಟ್ರಿನ ಕೆ ಎ ನೀಟ್ಗೋಸ್ಕರ ರಿಲೀಸ್ ಮಾಡುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡಿ. ಆ ಪ್ರೀವಿಯಸ್ ಆಪ್ಷನ್ ಎಂಟ್ರಿ ಲಿಂಕ್ ನೀವು ಸುಮ್ಮನೆ ಕುತ್ಕೊಂಡು ನಮ್ಮ ಕೈಲಿ ಏನು ಮಾಡೋದಕ್ಕಾಗಲ್ಲ ಅಂದರೆ ಆಪ್ಷನ್ ಎಂಟ್ರಿನ ಪ್ರಾಕ್ಟೀಸ್ ಮಾಡ್ಕೊತ ಇರಿ. ಮಾಕ್ ಟು ಆಪ್ಷನ್ ಎಂಟ್ರಿಗೆ ಹೊಸದಾಗಿ ನೋಟಿಫಿಕೇಷನ್ನ ಮತ್ತು ಲಿಂಕನ್ನು ಕೆ ಎ ಪ್ರೊವೈಡ್ ಮಾಡುತ್ತೆ. ಪ್ರೊವೈಡ್ ಮಾಡಿದಾಗ ನಾವು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀವಿ. ಅದಕ್ಕೆ ನೀವು ಏನು ಮಾಡಬೇಕಪ್ಪ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆ ಎ ಕಡೆಯಿಂದ ಅಪ್ಡೇಟ್ ಆದಾಗ ನಾವು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀವಿ. ಇದಿಷ್ಟೇ ಇವತ್ತಿನ ವಿಡಿಯೋ. Take care, bye.